ಮಹಾರಾಷ್ಟ್ರದ ಪರ್ಲಿ ವೈದ್ಯನಾಥ್ ಏನಿದೆ, ಇದು ಜ್ಯೋತಿರ್ಲಿಂಗ. ಆದರೂ ಕೂಡ ಜ್ಯೋತಿರ್ಲಿಂಗಗಳ ಲಿಸ್ಟಲ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಮಹಾರಾಷ್ಟ್ರದ ಪರ್ಲಿ ವೈದ್ಯನಾಥ್ ಮತ್ತೆ ಜಾರ್ಖಂಡ್ನಲ್ಲಿರ್ತಕ್ಕಂಥ ವೈದ್ಯನಾಥ್ ಎರಡಕ್ಕೂ ವ್ಯತ್ಯಾಸ ಇದೆ. ಹನ್ನೆರಡು ಜ್ಯೋತಿರ್ಲಿಂಗಗಳೇನಿದೆ ಅದನ್ನೇ ಜಾರ್ಖಂಡ್ನಲ್ಲಿರ್ತಕ್ಕಂಥ ಜ್ಯೋತಿರ್ಲಿಂಗವನ್ನ ಸೇರಿಸಿದ್ದಾರೆ, ವೈದ್ಯನಾಥ್ನ. ಪರ್ಲಿ ವೈದ್ಯನಾಥ್ನ ಬಿಟ್ಟಿದ್ದಾರೆ. ಆದ್ರೆ ಮಹಾರಾಷ್ಟ್ರದವರು ಜಾರ್ಖಂಡ್ನಲ್ಲಿರ್ತಕ್ಕಂಥ ವೈದ್ಯನಾಥನ ಬಿಟ್ಟು ಪರ್ಲಿ ವೈದ್ಯನಾಥನ ಹನ್ನೆರಡು ಜ್ಯೋತಿರ್ಲಿಂಗಗಳ ಲಿಸ್ಟಲ್ಲಿ ಸೇರಿಸ್ಕೊಂಡಿದ್ದಾರೆ. ಅಫಿಷಿಯಲ್ ಆಗಿರೋದು ಮಹಾರಾಷ್ಟ್ರದಲ್ಲಿ ಮೂರು, ಆದ್ರೆ ಮಹಾರಾಷ್ಟ್ರಗರ ಪ್ರಕಾರ ಐದು ಜ್ಯೋತಿರ್ಲಿಂಗಗಳು. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಪರ್ಲಿ ವೈದ್ಯನಾಥ್ಗೆ, ಮಹಾರಾಷ್ಟ್ರದಲ್ಲಿರೋದು. ನಮ್ಮ ಕನಕಪುರ ಟು ಕೇದಾರ್ನಾಥ್ ಕಾರಿನ ಪ್ರಯಾಣದಲ್ಲಿ ನಾವು ನೋಡಿರ್ತಕ್ಕಂಥ ಮೊದಲನೇ ಜ್ಯೋತಿರ್ಲಿಂಗದ ದರ್ಶನ ವೈದ್ಯನಾಥ್ ಅಂತ ಹೇಳಿದ್ರೆ ರಾವಣೇಶ್ವರನಿಗೋಸ್ಕರ ಸಾಕ್ಷಾತ್ ಪರಶಿವನೇ ವೈದ್ಯನಾಗಿ ಬಂದಿರೋದು. ಹಾಗಾಗಿ ಇದನ್ನ ವೈದ್ಯನಾಥ್ ಅಂತ ಹೇಳಿ ಹೇಳ್ತಾರೆ. ದೇವಸ್ಥಾನದ ದರ್ಶನವನ್ನ, ವೈದ್ಯನಾಥನ ದರ್ಶನವನ್ನ ಮಾಡಿಸ್ತೀನಿ. ಬನ್ನಿ, ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ.
ಸ್ನೇಹಿತರೆ, ನಮ್ಮ ಕನಕಪುರದಿಂದ ಕೇದಾರ್ನಾಥ್ ಯಾತ್ರೆನಲ್ಲಿ ಮೊದಲನೇ ಜ್ಯೋತಿರ್ಲಿಂಗದ ದರ್ಶನವನ್ನ ನಾವು ಮಾಡ್ತಾ ಇದ್ದೇವೆ.
ವಿಡಿಯೋ ಶುರು ಮಾಡೋಣ.
ಇದು ಬಂದು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪರ್ಲಿ ಅನ್ನೋ ಜಾಗದಲ್ಲಿದೆ. ಪರ್ಲಿ ವೈದ್ಯನಾಥ್, ವೈದ್ಯನಾಥ್ ಅಂತ ಕೂಡ ಹೇಳ್ತಾರೆ ಇದನ್ನ. ಇದನ್ನ ಅಫಿಷಿಯಲ್ ಆಗಿ ಹನ್ನೆರಡು ಜ್ಯೋತಿರ್ಲಿಂಗಗಳ ಲಿಸ್ಟ್ ಅಲ್ಲಿ ಸೇರಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಇದ್ರದಲ್ಲೇ, ನಮ್ಮ ಶಾಸ್ತ್ರಗಳಲ್ಲೇ ಸ್ವಲ್ಪ ಒಂದಷ್ಟು ಪಂಗಡ ಜನ ಇದನ್ನ ಜ್ಯೋತಿರ್ಲಿಂಗ ಅಂತಾರೆ. ಇದೇನೆ ವೈದ್ಯನಾಥ್ ಬಂದು ಜಾರ್ಖಂಡ್ ಅಲ್ಲಿದೆ. ಆ ಜಾರ್ಖಂಡ್ ಅಲ್ಲಿರೋದು ವೈದ್ಯನಾಥ್ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಇದನ್ನ ನಂಬೋರು ನಂಬ್ತಾರೆ, ಅದನ್ನ ನಂಬೋರು ನಂಬ್ತಾರೆ. ಈ ದೇವಸ್ಥಾನದಲ್ಲಿ ಇದನ್ನ ಆ ಜಾರ್ಖಂಡ್ ಅಲ್ಲಿ ಇರ್ತಕ್ಕಂಥ ವೈದ್ಯನಾಥ್ನ ಬಿಟ್ಬಿಟ್ಟು ಇವ್ರು ಇದನ್ನ ಲಿಸ್ಟ್ ಅಲ್ಲಿ ಹಾಕೊಂಡಿದ್ದಾರೆ. ಐದು ಅಂತ ಹೇಳ್ತಾರೆ ಮಹಾರಾಷ್ಟ್ರದಲ್ಲಿ. ಆದ್ರೆ ಮಹಾರಾಷ್ಟ್ರದಲ್ಲಿ ಅಫಿಷಿಯಲ್ ಆಗಿ ಮೂರು ಅಂತ ಡಿಕ್ಲೇರ್ ಮಾಡಿದ್ದಾರೆ. But it is also one of the Jyotirlinga. ಬನ್ನಿ, ಜ್ಯೋತಿರ್ಲಿಂಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ದೇವಸ್ಥಾನ ದರ್ಶನವನ್ನ, ಅಂದ್ರೆ ರಾವಣನಿಗೆ, ಅಂದ್ರೆ ಏನೋ ವ್ಯತ್ಯಾಸ ಆಗಿರೋದು ರಾವಣಗೆ ವೈದ್ಯನಾಗಿ ಬಂದು ಒಂದಷ್ಟು ಸೇವೆಯನ್ನ ಮಾಡೋದ್ರಿಂದ ಇದಕ್ಕೆ ವೈದ್ಯನಾಥ್ ಅಂತ ಹೇಳಿ ಹೇಳುವಂಥದ್ದು.
ಈ ಯಾತ್ರೆನಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ದರ್ಶನಕ್ಕೆ ಬಂದಿದ್ದೀವಿ ನಾವು. ಪರ್ಲಿ, ಮಹಾರಾಷ್ಟ್ರದ ಪರ್ಲಿ ವೈದ್ಯನಾಥ್ ಅಂತಾರೆ, ವೈದ್ಯನಾಥ್ ಅಂತಾರೆ. ಈಗ ನಾವು ಹೋಗ್ತಾ ಇರ್ತಕ್ಕಂಥ ಜಾಗ ಪರ್ಲಿ, ಮಹಾರಾಷ್ಟ್ರ. ಮಹಾರಾಷ್ಟ್ರ ಬೀಡ್ ಜಿಲ್ಲೆಯಲ್ಲಿರ್ತಕ್ಕಂಥ ಪರ್ಲಿ, ಮಹಾರಾಷ್ಟ್ರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜ್ಯೋತಿರ್ಲಿಂಗ ಇದು. ಸೀದಾ ನಡೀರಿ. ಚೌಕ್ Shri Vaidyanath Jyotirling Mandir, no entry for heavy vehicles. Bhakti Niwas ದೇವಸ್ಥಾನ ಯಾವ್ದಿದೆ? ಎಡಗಡೆ ದೇವಸ್ಥಾನ. ಬಂದಿದ್ದೀನಿ ಕಣ ಇದಕ್ಕೆ.
ಶ್ರೀ ವೈದ್ಯನಾಥ್ ಜ್ಯೋತಿರ್ಲಿಂಗ್ ದೇವಸ್ಥಾನ್. ಓಂ ನಮಃ ಶಿವಾಯ್.
ಒಂದು ಶನಿ ದೇವಸ್ಥಾನ, ಶನಿ ಮಹಾತ್ಮ ತಂದೆ ಇರ್ತಕ್ಕಂಥದ್ದು. Accommodation for devotees only. Har Har Mahadev Shambho, Har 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 Mahadev Shambho, Har Har Mahadev Shambho. ನೋಡಿ, ಅಲ್ಲಿಂದ ಎಂಟ್ರಿ ಏನು ತಗೊತೀವಿ, ಎಂಟ್ರಿಯಿಂದ ಬಂದು ಇಲ್ಲಿ ಲೈನ್ ಇರತ್ತೆ. ಈ ಲೈನಲ್ಲಿ ಬಂದು ಒಳಗಡೆ ದೇವಸ್ಥಾನದೊಳಗಡೆ ಎಂಟ್ರಿ ಆಗುವಂಥದ್ದು ಇದು ಪ್ರವೇಶ್ ದ್ವಾರ್. ಎಲ್ಲ ಕಡೆ ಒಂದು ನಂದಿ ಇದ್ರೆ ಇಲ್ಲಿ ಮೂರು ನಂದಿಗಳಿದೆ. ನೋಡಿ, ಇಲ್ಲಿ ಜ್ಯೋತಿರ್ಲಿಂಗಗಳದ್ದು ಲಿಸ್ಟ್ ಹಾಕಿದಾರೆ ನೋಡು. ಇವರು ದಿಯೋಗ್ರಾದಲ್ಲಿರೋದು ವೈದ್ಯನಾಥ್ನ ಬಿಟ್ಬಿಡ್ತಾರೆ. ಇವರು ಐದಿದೆ ಅಂತ ಹೇಳ್ತಾರೆ. ಗುಜರಾತಲ್ಲಿ ಎರಡಿದೆ ಅಫಿಷಿಯಲ್ ಆಗಿ, ಜಾರ್ಖಂಡಲ್ಲಿ ಒಂದಿದೆ. ಬಟ್ ಇವರು ಜಾರ್ಖಂಡ್ ಮಹಾರಾಷ್ಟ್ರದ ಒಂದು ಬಿಟ್ಬಿಡ್ತಾರೆ ಇವರು.
ಇದು ದರ್ಶನವನ್ನು ಮಾಡಿ ಎಕ್ಸಿಟ್ ಆಗುವಂಥದ್ದು. ಸಾಂಬ ಸದಾಶಿವ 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 ಸಾಂಬ ಸದಾ ಸಾಂಬ ಸದಾಶಿವ ಸಾಂಬ ಸದಾಶಿವ ಸದಾಶಿವ ಸಾಂಬ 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 ಸದಾ ಶಿವ ಸಾಂಬ ಸದಾಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾಶಿವ ಸಾಂಬ ಸದಾ ಶಿವ ಸಾಂಬ ಸದಾಶಿವ. ಹರೀಶ್, ನಿಮ್ಮ ಜೀವನದಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ರೆ ಹಾ ಏನನ್ನಿಸ್ತು?
ಹೌದು ಸರ್. ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆಯಾ? ಜ್ಯೋತಿರ್ಲಿಂಗ ಮುಟ್ಟಿದಾಗ ಏನನ್ನಿಸ್ತು? ಒಂದು ವೈಬ್ರೇಷನ್ ಅಂತ ಬಂತಾ?
ಹೌದು ಸರ್, ಹಾಗೆ ಹಾಗೆ ಆಗುತ್ತೆ.
ಹರ ಹರ ಮಹಾದೇವ್ ಶಂಭೋ, ಹರ ಹರ ಮಹಾದೇವ್ ಶಂಭೋ. ಮಳೆ ಶುರುವಾಯ್ತು, ಮಳೆಯ ಸಿಂಚನ. ಜ್ಯೋತಿರ್ಲಿಂಗದ ದರ್ಶನ ಆಗ್ತಾ ಇದ್ದಂಗೆನೆ ವರುಣನ ಸಿಂಚನ.